ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತ ಕನ್ನಡಿಗರು. ಜ್ಞಾನಪೀಠ ಪ್ರಶಸ್ತಿ ಇದು ಭಾರತೀಯ ಸಾಹಿತ್ಯದ ಅತ್ಯುನ್ನತ ಗೌರವ. ಭಾಷೆಗಿಂತ ಮೆಚ್ಚುಗೆ, ಸಾಹಿತ್ಯಕ್ಕಿಂತ ಪ್ರೀತಿ. ಇದು ಲೇಖಕರ ಶ್ರದ್ಧೆಗೆ, ಸಮರ್ಪಿತ ಕೃತಿಗೆ ರಾಷ್ಟ್ರ ನೀಡುವ ಗೌರವದ ಸಂಕೇತ. ಕನ್ನಡ ಭಾಷೆಗೆ ಇಲ್ಲಿಯವರೆಗೂ ಎಂಟು ಜ್ಞಾನಪೀಠ ಪ್ರಶಸ್ತಿ ಸಿಕ್ಕಿದೆ. ಆ ಕವಿಗಳ ಕಿರುಪರಿಚಯ ನೋಡೋಣ. ಮೊದಲನೆಯದಾಗಿ ರಾಷ್ಟ್ರಕವಿ ಕುವೆಂಪುರವರಿಗೆ ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಅವರ ಶ್ರೀ ರಾಮಾಯಣ ದರ್ಶನಂ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ದೊರಕಿತು. ದ್ವಿತೀಯ ಜ್ಞಾನಪೀಠ ಪ್ರಶಸ್ತಿಯನ್ನು ಸಾವಿರದ ಒಂಬೈನೂರ ಎಪ್ಪತ್ಮೂರರಲ್ಲಿ ದ ರಾ ಬೇಂದ್ರೆ ಅವರಿಗೆ ನೀಡಲಾಗುತ್ತದೆ. ಅವರಿಗೆ ಈ ಪ್ರಶಸ್ತಿಯನ್ನು ಅವರ ಕೃತಿ ನಾಕುತಂತಿಗಾಗಿ ನೀಡಲಾಯಿತು. ನಂತರ ಶಿವರಾಮ ಕಾರಂತರಿಗೆ ಅವರ ಮೂಕಜ್ಜಿಯ ಕನಸುಗಳು ಕೃತಿಗೆ ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಜ್ಞಾನಪೀಠ ಪ್ರಶಸ್ತಿ ದೊರಕಿತು. ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ರವರಿಗೆ ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ಜ್ಞಾನಪೀಠ ಪ್ರಶಸ್ತಿ ದೊರಕಿತು. ಇವರ ಕನ್ನಡ ಸಾಹಿತ್ಯಕ್ಕೆ ಸಮಗ್ರ ಕೊಡುಗೆ, ಅದರಲ್ಲಿ ವಿಶೇಷ ಉಲ್ಲೇಖವಾಗಿ ಚಿಕ್ಕವೀರ ರಾಜೇಂದ್ರ ಗ್ರಂಥಕ್ಕೆ ಪ್ರಶಸ್ತಿ ಲಭಿಸಿದೆ. ಕನ್ನಡ ಸಾಹಿತ್ಯಕ್ಕೆ ಸಮಗ್ರ ಕೊಡುಗೆ, ಅದರಲ್ಲಿ ವಿಶೇಷ ಉಲ್ಲೇಖ ಭಾರತ ಸಿಂಧು ರಶ್ಮಿ. ವಿ ಕೃ ಗೋಕಾಕ್ರವರಿಗೆ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಜ್ಞಾನಪೀಠ ಪ್ರಶಸ್ತಿ ಲಭಿಸಿದೆ. ಸಮಗ್ರ ಸಾಹಿತ್ಯಕ್ಕೆ ಕೊಡುಗೆ ವಿಭಾಗದಲ್ಲಿ you are ಅನಂತಮೂರ್ತಿಯವರಿಗೆ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಜ್ಞಾನಪೀಠ ಪ್ರಶಸ್ತಿ ದೊರಕಿತು. ಗಿರೀಶ್ ಕಾರ್ನಾಡ್ರವರಿಗೆ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಕನ್ನಡ ಸಾಹಿತ್ಯಕ್ಕೆ ಸಮಗ್ರ ಕೊಡುಗೆ, ಅದರಲ್ಲಿ ವಿಶೇಷವಾಗಿ ನಾಟಕಗಳಿಗೆ ಜ್ಞಾನಪೀಠ ಪ್ರಶಸ್ತಿ ದೊರೆಯಿತು. ಕೊನೆಯದಾಗಿ ಚಂದ್ರಶೇಖರ ಕಂಬಾರರವರಿಗೆ ಸಮಗ್ರ ಸಾಹಿತ್ಯ ಕೊಡುಗೆ ವಿಭಾಗದಲ್ಲಿ ಎರಡು ಸಾವಿರದ ಹತ್ತರಲ್ಲಿ ಜ್ಞಾನಪೀಠ ಪ್ರಶಸ್ತಿ ದೊರೆಯಿತು.